ಶುಭಾಶಯಗಳು. ಈ ದಿನ ಭಾರತ ಸಂವಿಧಾನ ದಿನಾಚರಣೆಯನ್ನ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದು, ಸಂವಿಧಾನದ ಆಶೋತ್ತರಗಳನ್ನು ಎಲ್ಲ ಭಾರತ ಭಾರತದ ಪ್ರಜೆಗಳು ಪಾಲಿಸಲು ಈ ಒಂದು ಸಮಯದಲ್ಲಿ ನಾನು ಕೋರುತ್ತೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ.
ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್ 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 ಜಿಂದಾಬಾದ್. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೈಗೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಜಿಂದಾಬಾದ್ ಜಿಂದಾಬಾದ್. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಜಿಂದಾಬಾದ್ ಜಿಂದಾಬಾದ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್ ಜಿಂದಾಬಾದ್.
ಶುಭಾಶಯಗಳು. ಈ ದಿನ ಭಾರತ ಸಂವಿಧಾನ ದಿನಾಚರಣೆಯನ್ನ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದು, ಸಂವಿಧಾನದ ಆಶೋತ್ತರಗಳನ್ನು ಎಲ್ಲ ಭಾರತ ಭಾರತದ ಪ್ರಜೆಗಳು ಪಾಲಿಸಲು ಈ ಒಂದು ಸಮಯದಲ್ಲಿ ನಾನು ಕೋರುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ದಿನ ಪ್ರತಿಯೊಬ್ಬ ಭಾರತ ಪ್ರಜೆಯು ಸಹ ಹೆಮ್ಮೆ ಪಡುವಂತ ದಿನ. ನಮ್ಮ ಸಂವಿಧಾನವನ್ನ ಅಂಗೀಕರಿಸಿದಂತಹ ದಿನ. ಇವತ್ತು ನಾವು ನಮ್ಮ ಭಾರತದಲ್ಲಿ ಒಬ್ಬ ಪ್ರಜೆಯಾಗಿ ಈ ಒಂದು ದೊಡ್ಡ ಸಂವಿಧಾನ ಹೊಂದಿರೋದಕ್ಕೆ ಪ್ರತಿಯೊಬ್ಬ ಭಾರತೀಯನು ಸಹ ಹೆಮ್ಮೆ ಪಡುವಂತಹ ದಿನ. ಈ ಒಂದು ಸಂವಿಧಾನ ಪ್ರತಿಯೊಬ್ಬ ಪ್ರಜೆಗೆ ಮೂಲಭೂತ ಹಕ್ಕುಗಳನ್ನ ಕೊಟ್ಟಿದೆ, ಮೂಲಭೂತ ಕರ್ತವ್ಯಗಳನ್ನು ಕೊಟ್ಟಿದೆ, ಸಮಾನತೆಯನ್ನ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ನಮ್ಮ ಭಾರತ ಸಂವಿಧಾನ ಅತ್ಯಂತ ಶ್ರೇಷ್ಠ ಸಂವಿಧಾನವಾಗಿ ಹೊರಹೊಮ್ಮಿದೆ. ಯಾಕಂದ್ರೆ ಇದು ಸುಮಾರು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳೆಲ್ಲ ಎಲ್ಲ ಸಂವಿಧಾನಗಳನ್ನ ಅರಿತು ಅದರಲ್ಲಿ ಕೆಲವೊಂದು ಮುಖ್ಯ ಅಂಶಗಳನ್ನು ಸಹ ಎರವಲು ತಗೊಂಡಿರುವಂತಹ ಒಂದು ದೊಡ್ಡ ಸಂವಿಧಾನ. ಸುಮಾರು ಎಂಟು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಸಂವಿಧಾನವನ್ನ ಅರ್ಥೈಸಿಕೊಂಡು ಈ ಸಂವಿಧಾನವನ್ನ ರಚನೆ ಮಾಡಿದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಾವು ಯಾವತ್ತಿಗೂ ಸಹ ಚಿರಋಣಿ ಆಗಿರಬೇಕು. ಮತ್ತೆ ಅವರು ನಮ್ಮ ನಮ್ಮ ಪಾಲಿಗೆ ದೇವರಂತ ಹೇಳಿದ್ರೆ ತಪ್ಪಾಗಲಾಗದು. ಅದರ ಜೊತೆಗೆ ಏನು ಈ ಸಂವಿಧಾನದಲ್ಲಿ ಮಹತ್ವವಾಗಿ ಮುಖ್ಯವಾಗಿ ನಾವು ತಿಳಿದುಕೊಳ್ಬೇಕಾಗಿರೋದು ಸಮಾನತೆ. ಉದಾಹರಣೆಗೆ ಈಗ ಚುನಾವಣೆ ಪ್ರತಿಯಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಸಹ ಒಂದೇ ಒಂದು ಮತವನ್ನು ನೀಡುವ ಮುಖಾಂತರ ಅವರು ಯಾರೇ ಒಬ್ಬರು ಆ ಬಲಿಷ್ಠಿಗಳ ಆಗಿರಬಹುದು, ರಾಜಕಾರಣಿಗಳಾಗಿರ್ಬೋದು, ಬಡವರು ಇರಬಹುದು, ಇಲ್ಲಿ ಸಮಾನತೆಯನ್ನ ಎತ್ತು ಕಾಣಿರುವುದು ನೋಡಬಹುದು. ಈ ಹಿಂದೆ ಆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಒಂದು ಚುನಾವಣೆ ಬಂದಾಗ ಪ್ರತಿಯೊಬ್ಬ ಮತ ಬಾಂಧವರಿಗೆ ಓಟು ಹಕ್ಕನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ಅವರು ಒಂದು ಪ್ರಕರಣದಲ್ಲಿ ಹೇಳ್ತಾರೆ, ಆ ಈ ಓಟ್ ಹಕ್ಕನ್ನ ಕೊಟ್ಟಿದ್ದೀರಿ, ಮತದಾರರು ಓಟನ್ನ ಮಾರ್ಕೊಳ್ತಾರೆ, ಆಗ ಏನ್ ಮಾಡೋದು ಅಂತ ಕೇಳಿದಾಗ ಅವ್ರ ಸ್ನೇಹಿತರು ಹೇಳ್ತಾರೆ, ಪ್ರತಿಯೊಬ್ಬ ಪ್ರಜೆಯು ಸಹ ತನ್ನ ಓಟಿನ ಮಹತ್ವವನ್ನ ತಿಳ್ಕೊಂಡಾಗ ಒಂದು ಉತ್ತಮವಾದ ಆ ಭಾರತ ಸೃಷ್ಟಿ ಆಗ್ತದೆ, ಉತ್ತಮವಾದ ದೇಶ ಅಭಿವೃದ್ಧಿ ಆಗ್ತದೆ ಅಂತೇಳಿ ಅವತ್ತು ಅವರು ಅವರಿಗೆ ಉತ್ತರವನ್ನ ನೀಡ್ತಾರೆ. ಆ ನಿಟ್ಟಿನಲ್ಲಿ ತಮ್ಮೆಲ್ರಿಗೂ ಸಹ ಸಂವಿಧಾನ ದಿನದ ಶುಭಾಶಯಗಳನ್ನ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.